ನಮಸ್ಕಾರ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದ ವಿಶೇಷ ಬಿಸಿ ಬಿಸಿ ಹೋಳಿಗೆ ಹಾಗೂ ಹೋಳಿಗೆ ಕಟ್ಟಿನ ಸಾರು. ಈ ದಿನ ನಾನು ಮಗಳ ಮನೆಯಲ್ಲಿದ್ದೀನಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡುವಂತಹ ಹೋಳಿಗೆ ಕಟ್ಟಿನ ಸಾರಿಗೆ ಏನೇನು ಪದಾರ್ಥ ನೋಡೋಣ. ನೋಡಿ, ಮೊದಲಿಗೆ ನಾನು ಒಣ ಕೊಬ್ಬರಿ ಕಾಯಿ ತುರಿ ತೊಗೊಂಡಿದ್ದಾರೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಚಕ್ಕೆ, ಎರಡು ಲವಂಗ, ಇದು ಚಕ್ರ ಮೊಗ್ಗು ಹೂವು ಅಂತಿರಲ್ಲ ಅದು, ಮೆಣಸಿನಕಾಳು, ಸ್ವಲ್ಪ ಗಸಗಸೆ, ಕೊತ್ತಂಬರಿ ಕಾಳು, ಇಷ್ಟನ್ನು ಅವರೀಗ ಹುರ್ಕೊತಾರೆ. ಹುರ್ಕೊಂಡು ಇದ್ರ ಜೊತೆಗೆ ಒಣ ಮೆಣಸಿನ್ಕಾಯಿನ ಸೇರಿಸ್ತಾರೆ. ಒಣ ಮೆಣಸಿನ್ಕಾಯಿ ಬೇಡ ಅನ್ನೋರು ಖಾರ ಪುಡಿನಾದ್ರೂ ಹಾಕ್ಬೋದು ಇದಕ್ಕೆ. ನೋಡಿ, ಈಗ ಎಲ್ಲ ಮಸಾಲೆ ಐಟಮ್ಸು ಹಾಗೆ ಒಣಕಾಯಿ ತುರಿ ಎಲ್ಲವನ್ನು ಸಹ ನಾವು ಫ್ರೈ ಮಾಡ್ತಾ ಇದ್ದೀವಿ. ಮೊದಲೇ ಎಣ್ಣೆ ಹಾಕಬೇಡಿ, ಫಸ್ಟ್ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಲಾಸ್ಟಿಗೆ ಎಲ್ಲವನ್ನೂ ಮಿಕ್ಸ್ ಮಾಡ್ತೀವಲ್ಲ, ಆವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೋಬೋದು. ಮತ್ತೆ ನೋಡಿಲ್ಲಿ ಪಕ್ಕದಲ್ಲಿ ಪಾತ್ರೆ ಒಳಗೆ ಬೇಳೆ ಮತ್ತು ಬೆಲ್ಲ ಕುದೀತಾ ಇದೆ. ಕಟ್ಟೆಲ್ಲ ಬಸ್ಕೊಂಡಿದ್ದೀವಿ ಈಗ ಆಲ್ರೆಡಿ. ಈಗ ಇವನ್ನೆಲ್ಲ ಹುರ್ಕೊಂಡ್ಬಿಡೋಣ. ಈಗ ನೋಡಿ, ಇವನ್ನ ಮಸಾಲೆ ಐಟಮ್ಸ್ ಒಂದು ತಟ್ಟೆಗೆ ಹುರಿದು ತೆಗಿತಾ ಇದ್ದೀವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಬಿಡೋಣ. ನೋಡಿ, ಇವನ್ನ ಒಂದೇ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಂಡ್ಬಿಡೋಣ ಇವನ್ನ. ನೆಕ್ಸ್ಟ್ ನೋಡಿ, ಅದೇ ಟೊಮೊಟೊ ಈರುಳ್ಳಿಯಲ್ಲಿ ನಾವೀಗ ಕರಿಬೇವು, ಕೊತ್ತಂಬರಿ ಅದನ್ನು ಸಹ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ನೀವು ಕೊತ್ತಂಬರಿ ಕಾಳು ಇಲ್ಲದೆ ಇದ್ರೂ ಪರವಾಗಿಲ್ಲ, ಹೆಚ್ಚು ಕೊತ್ತಂಬರಿ ಹಾಕಿ ಸಾರು ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಹೆಚ್ಚಾಗಿ ಕೊತ್ತಂಬರಿ ಬಳಸಿದಷ್ಟು ಹೋಳಿಗೆ ಕಟ್ಟಿನ ಸಾರಿಗೆ ತುಂಬ ರುಚಿ ಕೊಡುತ್ತೆ ಅದು. ನೋಡಿ, ಈಗ ಆಲ್ರೆಡಿ ಈಗ ಕರಿಬೇವು, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಫ್ರೈ ಆಗಿದೆ. ನೆಕ್ಸ್ಟ್ ಏನಪ್ಪ ನೋಡಿ, ಈಗ ಬೇಳೆ ಮತ್ತು ಕಡಲೆಬೇಳೆ ಬೇಯಿಸಿದ್ದು ಮೇಲಿನ ನೀರಿರುತ್ತಲ್ಲ, ಕಟ್ಟು ಅಂತೀವಿ ನಾವು ಈ ಕಡೆಗೆ, ಅದನ್ನ ಕಟ್ಟನ್ನ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಹುಣಸೆ ಹುಳಿ ನೆನೆ ಹಾಕೊಂಡಿದ್ವಲ್ವಾ, ಅದನ್ನ ನೋಡಿ ಸೋಸಿ ಆ ಕಟ್ಟಲ್ಲೇನೆ ನಾನು ಹಾಕ್ತಾ ಇದ್ದೀನಿ. ಮಸಾಲೆ ಪದಾರ್ಥ, ಟೊಮೊಟೊ, ಈರುಳ್ಳಿ ಏನು ರುಬ್ಬಿದ್ವಲ್ಲ ನೋಡಿ, ಈ ಥರ ಸಣ್ಣಗಾಗಂಗೆ ರುಬ್ಕೋಬೇಕು, ನುಣ್ಣಗಾಗ್ಬೇಕದು. ಈಗ ಇದನ್ನ ಇಲ್ಲಿ ಕ ಪಾತ್ರೆ ಒಳಗೆ ಹಾಕ್ತಾ ಇದೀವಿ ನೋಡಿ. ಹುಳಿ ಮತ್ತು ಕಟ್ಟೆ ಏನಿತ್ತಲ್ಲ ಅದ್ರೊಳಗೆ ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀವಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ.
ನೋಡಿ, ಈಗ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಬಂದು ಪೌಡ್ರ್ ಮಾಡಿರೋದಿದು. ಒಣ ಮೆಣಸಿನ್ಕಾಯಿ ಬಳಸ್ತಾ ಇಲ್ಲ, ಅದ್ರ ಬದಲಿ ನಾವು ಖಾರ ಪುಡಿ ಹಾಕಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂತಹ ಮೆಥಡ್ ತೋರಿಸ್ತಾ ಇದ್ದೀನಿ ನಾನು. ಹಬ್ಬದ ಸಿಹಿ ಊಟ ರೆಡಿಯಾಗಿದೆ ನೋಡಿ. ಹೋಳ್ಗೆ, ಹಪ್ಪಳ, ಸಂಡಿಗೆ, ಕೋಸಂಬರಿ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಮೊಸರು, ಮಿಡಿ ಮಾವಿನಕಾಯಿ, ಹಾಗೆ ಮೊಸರುಗಾಯಿ ಎಲ್ಲ ಇದೆ. ಬನ್ನಿ ಎಲ್ಲರೂ ನಮ್ಮನೆ ಊಟಕ್ಕೆ. ಎಲ್ಲರಿಗೂ ಶುಭಾಶಯಗಳು.